Mangaluru ಇನಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ವಿಧಾನ ಪರಿಷತ್ ಸದಸ್ಯ BKHariprasad, ಬಿಹಾರ ಚುನಾವಣೆಯಲ್ಲಿ ಹಗ್ಗಜಗ್ಗಾಟ ಎಂಬ ಪರಿಸ್ಥಿತಿ ಇಲ್ಲ. Congress ಪಕ್ಷ ಮಹಾಘಟಬಂಧನ್ ವರ್ಸಸ್ ಚುನಾವಣಾ ಆಯೋಗದ ನಡುವೆ ಚುನಾವಣೆ ನಡೆಯುತ್ತಿದೆ. ಅಂಪೈರ್ ಮ್ಯಾಚಿಗೆ ಬಂದಾಗ ಆಟ ಏನಾಗುತ್ತೆ ಅನ್ನೋದನ್ನ ನೋಡಬೇಕು. ಈ ಹಿಂದೆ ಹರಿಯಾಣ ಉಸ್ತುವಾರಿ ನಾನು ವಹಿಸಿಕೊಂಡಿದ್ದೆ. ಅಲ್ಲಿನ 8 ಕ್ಷೇತ್ರಗಳಲ್ಲಿ 22,000 ಮತಗಳ ಕಳವಾಗಿದೆ. ಬ್ರೆಜಿಲ್ನ ಮಾಡೆಲ್ ಒಬ್ಬಳ ಫೋಟೋ ಬಳಸಿ 210 ಜಾಗದಲ್ಲಿ ವೋಟ್ ಮಾಡಿಸಿದ್ದಾರೆ. RahulGandhi ಅವರ VoteChori ಆರೋಪ ಸಾಬೀತಾಗಿದೆ. ಇಷ್ಟು ದಿನ ಶಾಸಕರ ಕಳ್ಳತನ ನಡೀತಿತ್ತು. ಈಗ BJP ಖಜಾನೆ ತುಂಬಿದೆ. ವೋಟ್ ಚೋರಿಗೆ ಖರ್ಚು ಕಮ್ಮಿ ಅಂತ ಅದನ್ನ ಕೈ ಹಾಕಿದ್ದಾರೆ. BJP ಈವರೆಗೂ ಸಂಪೂರ್ಣ ಚುನಾವಣೆ ವಾಮಮಾರ್ಗದಲ್ಲಿ ಗೆದ್ದಿದೆ ಎಂದು ಆರೋಪಿಸಿದರು.
ಬ್ರೆಜಿಲಲ್ಲಿ ಇರ್ತಕ್ಕಂಥ ಮಹಿಳೆಯರನ್ನ ಇಲ್ಲಿ ವೋಟರ್ ಲಿಸ್ಟಲ್ಲಿ ಅವ್ರ ಫೋಟೋ ಹಾಕಿ 210 ಜಾಗದಲ್ಲಿ ಅವ್ರ ಕೈಯಲ್ಲಿ ವೋಟ್ ಮಾಡಿಸಿದ್ದಾರೆ. ಬೇರೆ ಬೇರೆ ಅವ್ರ ಫೋಟೋ ಹಾಕಿಸಿ ಬೇರೆ ಹೆಂಗಸನ್ನು ಕಳಿಸಿ, ಇದರಿಂದ ಕಂಪ್ಲೀಟ್ VoteChori ಅಂತ ಏನು RahulGandhi ಅವರು ಹೇಳಿದ್ದಾರೆ, ಓಟಿನ ಕಳ್ಳತನ ಆಗ್ತಾ ಇದೆ. ಇಷ್ಟು ದಿವಸ MLAಗಳನ್ನ ಕಳ್ಳತನ ಮಾಡ್ತಾಯಿದ್ರು. ಈಗ MLAಗಳ ಕಳ್ಳತನ ಮುಗಿದು ಅವರು ಖಜಾನೆ ತುಂಬಿದೆ. ಅದರಿಂದ ವೋಟ್ ಕಳ್ಳತನ ಮಾಡೋಣ, ಅದಕ್ಕೆ ಸ್ವಲ್ಪ ಖರ್ಚು ಕಮ್ಮಿ ಅನ್ನೋ ವಿಚಾರದಲ್ಲಿ ಮಾಡಿ ಭಾರತೀಯ ಜನತಾ ಪಾರ್ಟಿಯವರು ಸಂಪೂರ್ಣವಾಗಿ ಚುನಾವಣೆಗಳನ್ನು ವಾಮ ಮಾರ್ಗದಿಂದ ಚುನಾವಣೆ ಗೆಲ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಮತ್ತು ಇದು ಪ್ರಜಾಪ್ರಭುತ್ವದ ವಿರುದ್ಧ ಮತ್ತು ಸಂವಿಧಾನದ ವಿರುದ್ಧ ಮಾಡ್ಕೊಂಡು ಬಂದಿರ್ತಕ್ಕಂಥ ನಾವು ನೋಡ್ತಾ ಇದ್ದೀವಿ.
ಸಂಸದ ಕಾಗೇರಿ ರಾಷ್ಟ್ರಗೀತೆ ಕುರಿತು ವಿವಾದಾತ್ಮಕ ಹೇಳಿಕೆ ವಿಚಾರದ ಕುರಿತು ಪ್ರತಿಕ್ರಿಯಿಸಿದ ಹರಿಪ್ರಸಾದ್, ಜನಗಣಮನ ರಾಷ್ಟ್ರಗೀತೆ ಅಲ್ಲ ಅಂತ ಕಾಗೇರಿ ಹೇಳಿದ್ದಾರೆ. ಅವರ ವಿರುದ್ಧ ದೇಶದ್ರೋಹದ ಪ್ರಕರಣ ದಾಖಲು ಮಾಡಬೇಕು. ಜನಗಣಮನ ಗೀತೆ ಬರೆದಿರೋದು ರವೀಂದ್ರನಾಥ ಟಾಗೋರ್ ಅವರು. ಅವರಿಗೆ ನೊಬೆಲ್ ಪ್ರಶಸ್ತಿ ಸಿಕ್ಕಿದೆ. BJP ನಾಯಕರು ಅವರನ್ನ ಅಪಮಾನಿಸಿದ್ದಾರೆ. ಮಹಾತ್ಮ ಗಾಂಧಿ ಕೊಂದಾಯಿತು, ರಾಷ್ಟ್ರದ ಸಂಸ್ಕೃತಿ ಬಿಂಬಿಸಿದ ಟ್ಯಾಗೋರ್ ಮೇಲೂ ದಾಳಿ ಮಾಡುತ್ತಿದ್ದಾರೆ. ಇದನ್ನು ನೋಡಿದಾಗ ಇವರು ದೇಶದ್ರೋಹಿಗಳು ಅನ್ನೋದಂತೂ ಸ್ಪಷ್ಟವಾಗುತ್ತದೆ ಎಂದರು.
ರಾಷ್ಟ್ರಗೀತೆಯನ್ನು ಬರೆದಿರ್ತಕ್ಕಂಥದ್ದು ರವೀಂದ್ರನಾಥ್ ಠಾಗೂರ್ ಅವರು. ರಾಷ್ಟ್ರಕವಿ ರವೀಂದ್ರನಾಥ್ ಠಾಗೂರ್ ಅವರಿಗೆ ನೋಬೆಲ್ ಪ್ರಶಸ್ತಿ ಸಿಕ್ಕಿರ್ತಕ್ಕಂಥದ್ದು, ಅವ್ರಿಗೆ ಅಪಮಾನ ಮಾಡ್ತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿಯ ಸಂಸ್ಕೃತಿ. ಇದೇನು ಹೊಸದಲ್ಲ. ಮಹಾತ್ಮ ಗಾಂಧಿ ಅವ್ರನ್ನ ಕೊಂದಾಯಿತು ಮತ್ತು ಈ ದೇಶದ ಸಂಸ್ಕೃತಿ ಸಂಸ್ಕಾರಗಳನ್ನು ಬಿಂಬಿಸಿದಂಥ ರವೀಂದ್ರನಾಥ್ ಠಾಗೂರ್ ಮೇಲೆ ಹಲ್ಲೆ ನಡೀತಾ ಇದೆ. ಇದನ್ನು ನೋಡಿದಾಗ ಇವರು ದೇಶದ್ರೋಹಿಗಳು ಅಂತೇಳಿ ಭಾಳ ಸ್ಪಷ್ಟವಾಗಿ ಸಾಬೀತು ಮಾಡ್ತಾ ಇದ್ದಾರೆ.
ರಾಜ್ಯದ ಸಚಿವರು ಸಾಲು ಸಾಲು ದೆಹಲಿ ಪ್ರವಾಸ ಮಾಡುತ್ತಿರುವ ವಿಚಾರದ ಕುರಿತು ಪ್ರತಿಕ್ರಿಯಿಸಿದ ಹರಿಪ್ರಸಾದ್ ಅವರು, ದೆಹಲಿಗೆ ಹೋಗೋದು ಅದೇ ವಿಚಾರಕ್ಕೆ ಅನ್ನೋದು ನಿಮ್ಗೆ ಹೇಗೆ ಗೊತ್ತು? ನಾನು ದಿನಾಲೂ ದೆಹಲಿಗೆ ಹೋಗಿ ಬರ್ತಾ ಇರ್ತೀನಿ. ಅವರೆಲ್ಲ ದೆಹಲಿಗೆ ಹೋಗ್ತಾರೆ ಅನ್ನೋದನ್ನ ತಪ್ಪು ತಿಳಿಯುವ ಅವಶ್ಯಕತೆ ಇಲ್ಲ ಎಂದರು.
ಡೆಲ್ಲಿಗೆ ಹೋಗೋದು ಇದಕ್ಕೆ ಅನ್ನೋದೇನು ಗೊತ್ತಿದೆ ನಿಮಗೆ? ಡೆಲ್ಲಿಗೆ ನಾನು ದಿನ ಹೋಗ್ತಾ ಇರ್ತೀನಿ, ಬರ್ತಾ ಇರ್ತೀನಿ.
ನಿಮ್ದು ಬೇರೆ.
ನಾವು ಎಲ್ಲ ಕಡೆ ಓಡಾಡ್ತಾ ಇರ್ತೀವಿ. ಡೆಲ್ಲಿ ಎಲ್ಲರೂ ಓಡಾಡ್ತಾ ಇರ್ತಾರೆ. ಆದ್ದರಿಂದ ಅದರಲ್ಲಿ ತಪ್ಪು ತಿಳ್ಕೊಳ್ಳೋವಂಥದ್ದು ಏನೂ ಬೇಕಾಗಿಲ್ಲ. ಅದೇನೇನೋ ಕ್ರಾಂತಿ,
ನವೆಂಬರ್ ಕ್ರಾಂತಿ.
ನವಂಬರ್ ಕ್ರಾಂತಿ, ಭ್ರಾಂತಿ, ವಾಂತಿ, ಆಮೇಲೆ ಸಂಕ್ರಾಂತಿ, ಆಮೇಲೆ ಯುಗಾದಿ ಎಲ್ಲ ಬರ್ತಾ ಇರುತ್ತೆ. ಅದನ್ನು ನೋಡ್ತಾ ಇರಬೇಕು.
ಅಲ್ಲ, ನವೆಂಬರ್.